ಎಲ್ಲರಿಗೂ ನಮಸ್ಕಾರ. ಇವತ್ತು ಶ್ರೀರಾಮಕೃಷ್ಣರ 16 ಜನ ಶಿಷ್ಯಂದ್ರಲ್ಲಿ ಶ್ರೀ ಸ್ವಾಮಿ ಯೋಗಾನಂದಜಿ ಮಹಾರಾಜ್ ಅನ್ನೋರು ಅವರು ಒಬ್ಬರು. ಅವ್ರದ್ದು ಏನು ಹೇಳ್ಬೇಕಪ್ಪ ಅಂದರೆ, ಈಗ ಸ್ವಾಮೀಜಿಯವರು ಅಲ್ಲಿ ಅವ್ರ ಪೂರ್ವಾಶ್ರಮದ ಹೆಸರು ಯೋಗೇನ್. ಮತ್ತೆ ತಿರ್ಗಾ ಇದರಲ್ಲಿ ಸನ್ಯಾಸಾಶ್ರಮಕ್ಕೆ ಬಂದ ಮೇಲೂ ಅವ್ರಿಗೆ ಯೋಗೀಂದ್ರ ಮಹಾರಾಜ್ ಅಂತ ಬರುತ್ತೆ. ಕೆಲವೊಬ್ರಿಗೆ ಬೇರೆ ಹೆಸರೇ ಇರುತ್ತೆ, ಆಮೇಲೆ ಸನ್ಯಾಸ ನಾಮನೇ ಬೇರೆ ಬರುತ್ತೆ, ಆದರೆ ಇವ್ರಿಗೆ ಅದೇ ಹೆಸರೇ ಬರುತ್ತೆ. ಇವ್ರೇನಾಗ್ತದೆ, ಯೋಗನೇನು ದಕ್ಷಿಣೇಶ್ವರದಲ್ಲೇ ಹುಟ್ಟಿದ್ದು. ಅವ್ರದ್ದು ಸ್ವಲ್ಪ ಪೂರ್ವಾಶ್ರಮ ನೋಡ್ಬೇಕಂದ್ರೆ ನಾವು ಹುಟ್ಟಿದ್ದು ದಕ್ಷಿಣೇಶ್ವರ, ಬೆಳೆದಿದ್ದು ದಕ್ಷಿಣೇಶ್ವರನೇ. ಅವರು ಒಬ್ಬ ಬ್ರಾಹ್ಮಣರು, ಅವ್ರ ಮನೆತನ ಬ್ರಾಹ್ಮಣ ಮನೆತನ. ಅವ್ರ ಹಿಂದೆ ಅವ್ರ ತಾತನ ಕಾಲಕ್ಕೆ ಅವರಿಗೆಲ್ಲ ಬಹಳ ಶ್ರೀಮಂತರು ಇದ್ದಾರಂತೆ. ಈಗ ಇವನ್ ಕಾಲಕ್ಕೆ ಸ್ವಲ್ಪ ಕಡಿಮೆ ಆಗ್ಬಿಟ್ಟಿರ್ತದೆ. ಆ ಹುಡುಗನ್ಗೆ ಏನ್ ತಿಳ್ಕೊಂಡಿರ್ತಾನೆ, ಇಲ್ಲೊಬ್ರು ಯಾರೋ ದಕ್ಷಿಣೇಶ್ವರ ಕಾಳಿ ದೇವಸ್ಥಾನದಲ್ಲಿ ಒಬ್ರು ಹುಚ್ಚು ಪೂಜಾರಿ ಇದ್ದಾರಂತೆ ಅಷ್ಟೇ ಗೊತ್ತಿರುತ್ತೆ. ನೋಡ್ಬೇಕಲ್ಲ, ಯಾವತ್ತನ ಒಂದ್ ದಿವಸ ಹೋಗ್ಬಿಟ್ಟು ಇವರೇ ರಾಮಕೃಷ್ಣ ಪರಮಹಂಸರಂತ ಗೊತ್ತಿಲ್ಲ, ಜನ ಎಲ್ಲ ಮಾತಾಡ್ಕೊಂತಿರ್ತಾರೆ, ಇಲ್ಲೊಬ್ರು ಹುಚ್ಚು ಪೂಜಾರಿ ಇದ್ದಾರಂತೆ, ಅವಾಗ ಅವಾಗ ಸಮಾಧಿಗೆ ಹೋಗ್ತಾರಂತೆ, ಅವ್ರು ಏನ್ತಾರು ಕಾಳಿ ಪೂಜೆ ಮಾಡ್ತಾರಂತೆ, ನಾನು ನೋಡ್ಬೇಕಲ್ಲ ಅನ್ನೋದು ಅವ್ರ ಮನ್ಸಿಗೆ ಒಂದ್ ದಿವಸ ಬರುತ್ತೆ ಅನ್ಕಂತಿರ್ತಾನೆ. ಅವತ್ತು ಬರುತ್ತೆ, ಅವತ್ತು ಹೋಗ್ತಾನೆ ಕಾಳಿ ದೇವಸ್ಥಾನಕ್ಕೆ. ಸುಮ್ಮನೆ ಹೋಗ್ತಾನೆ ಅವನು, ಅವ್ರು ನೋಡ್ಲೇಬೇಕು, ಅವ್ರ ಪ್ರವಚನ ಕೇಳ್ಬೇಕಂತೆಲ್ಲ. ಹೋಗಿ ನೋಡ್ತಾನೆ, ಅವ್ರ ಕೋಣೆಯೊಳಗೆ ನಡೀತಾ ಇರ್ತದೆ ಭಗವಂತ ಸಂಬಂಧವಾಗಿ ಮಾತುಕತೆಗಳೆಲ್ಲರೂ. ಇವನು ದೂರದಿಂದಲೇ ಕೇಳಿಸ್ಕೊಂಡು ಹೋಗ್ತಾನೆ ಅಲ್ಲಿಗೆ. ಈ ಜನಗಳೆಲ್ಲ ಹುಚ್ಚು ಪೂಜಾರಿ ಅಂತಿರೋದು ಇವರೇನಾ, ಇವ್ರು ನೋಡಿದ್ರೆ ಎಷ್ಟೊಂದು ಭಗವಂತನ ವಿಷಯನೇ ಮಾತಾಡ್ತಿದ್ದಾರೆ, ಇಂಥವ್ರಿಗೆ ಹುಚ್ಚು ಪೂಜಾರಿ ಅಂತಿದಾರಲ್ಲ ಜನ ಅನ್ಕೊಂಡು ಕೇಳಿಸ್ಕೊಂತಾನೆ. ಕೇಳಿದ್ದಾದ್ಮೇಲೆ ಅದು ಪ್ರವಚನ ಮುಗಿಯುತ್ತೆ, ಎಲ್ಲರೂ ಹೋಗ್ತಾರೆ. ಇವನ್ಗೆ ಇವ್ರ ಮೇಲೆ ಏನೋ ಒಂಥರ ನಂಬಿಕೆ ಬರುತ್ತೆ, ಇವರು ಹುಚ್ಚರಲ್ಲ, ಇವರು ಭಗವಂತನ ವಿಷಯ ತಿಳಿದವರೇ ಅಂತ ಹೇಳ್ಬಿಟ್ಟು. ಹಂಗಾಗಿ ಹೋಗಿ ಬಂದು ಒಂದು ಸ್ವಲ್ಪ ದಿವಸ ನೋಡ್ತಾರೆ ಇವ್ರನ್ನ ಅವಾಗ ಅವಾಗ ಬಂದು ಹೋಗಿ. ಆವಾಗ ಒಂದ್ಸಾರಿ ರಾಮಕೃಷ್ಣನಿಗೆ ಗೊತ್ತಾಗುತ್ತೆ, ಯಾರು ನೀನು ಅಂತ ಕೇಳ್ತಾರೆ ಅವ್ರು. ಅವರ ಅಪ್ಪನ ಹೆಸರು ನವೀನ ಚಂದ್ರ ಚೌಧರಿ ಅಂತ ಹೇಳ್ಬಿಟ್ಟು, ಇವನು ಯೋಗೇನ್ ಇರ್ತಾನಲ್ಲ ಅವರ ಅಪ್ಪನ ಹೆಸರು. ನಾನು ನಿಮ್ ಚೌಧರಿ ಮಗ ಅಂತ ಹೇಳ್ತಾರೆ. ಹೌದಾ, ನಾನು ನಿಮ್ಮ ಮನೆಗೆಲ್ಲ ಭಾಳ ಬಂದಿದ್ದೆ, ನಿಮ್ಮವರೆಲ್ಲ ನನಗೆ ಗೊತ್ತು, ನೀನು ಬೇರೆ ಅಲ್ಲ, ನೀನು ಇಲ್ಲಿ ಸೇರಿದವನೇ ಅಂತ ಒಂದೇ ಸಾರಿಗೆ ಹೇಳ್ಬಿಡ್ತಾರೆ ರಾಮಕೃಷ್ಣರ. ಅವ್ರ ಯೋಗಿಯನ್ನು ನೋಡಿದ ತಕ್ಷಣ ಅವನಿಗೆ ಮೊದಲಿಂದಲೂ ಹುಡುಗರ ಥರ ಆಡಬೇಕು ಅನ್ನೋದಿರಲ್ಲ, ಆಡ್ತಿರ್ತಾನೆ, ಆಡ್ತಿದ್ದ ಆಡ್ತಿದ್ದೇನೆ ಸುಮ್ಮನೆ ಹೋಗ್ಬಿಟ್ಟಿರ್ತಾನಂತೆ. ಹೋಗ್ಬಿಟ್ಟು ಎಲ್ಲೋ ಒಂದು ಕಡೆ ಕುತ್ಕೊಂಡು ಯೋಚನೆ ಮಾಡೋದು, ಏನೋ ಒಂಥರ ಭಗವಂತನ ವಿಷಯಗಳೇ ಅವ್ನ ನೆನಪಿಗೆ ಬರುತ್ತೆ. ಒಬ್ಬನೇ, ಮತ್ತೆ ಬೇರೆ ಯಾರೂ ಇರಲ್ಲ. ಜಪ ಧ್ಯಾನ, ಗಂಟೆ ಗಂಟೆ ಕುತ್ಕೊಂಡು ಜಪ ಮಾಡೋದು, ಧ್ಯಾನ ಮಾಡೋದು, ಭಗವಂತನ ವಿಷಯ ಒಬ್ಬನೇ ಒಬ್ಬನೇ ಮಾತಾಡ್ಕೊಂತಿರೋದು. ನಾನು ಎಲ್ಲೋ ಇದ್ದೀನಲ್ಲ, ನಾನು ನನ್ನ ಮನೆಯಲ್ಲ, ನನ್ನ ಸ್ನೇಹಿತರಲ್ಲ, ಇದು ನನ್ನ ಊರಲ್ಲ, ನಾನು ಬೇರೆ, ನಾನು ಯಾಕೆ ಇಲ್ಲಿ ಬಂದಿದ್ದೀನಿ ಅನ್ನೋ ಥರ ಯೋಚನೆಗಳು ಅವನಿಗೆ ಬರ್ತಾನೆ ಇತ್ತಂತೆ ಚಿಕ್ಕವನಿದ್ದಾಗ. ಹಂಗೆ ಆಯಿತು, ಸ್ವಲ್ಪ ದೊಡ್ಡವನಾದ. ಈಗ ಸುಮಾರು SLC ಒಂದು 15-16 ವರ್ಷದ ಹುಡುಗ ಆಗಿದ್ದಾನೆ. ಈಗ ಬರ್ತಿದ್ದಾನೆ. ಈಗ ರಾಮಕೃಷ್ಣರ್ಗೆ ಗೊತ್ತಾಯ್ತಾ ಇವರು ಅಂತ ಅವಾಗ ಅವಾಗ ಬಂದು ಹೋಗಕ್ಕೆ ನಿಂತ್ಕೊಂಡ. ರಾಮಕೃಷ್ಣರ ಸಂಪರ್ಕ ಸಿಕ್ತೋ ಇನ್ನೇನು ಕೇಳಲೇ ಬೇಡ, ಸ್ವಲ್ಪ ಅವನಿಗಿತ್ತೋ ಇನ್ನೇನು ಪುಟಿದೆದ್ದು ಬಿಡ್ತು ಅವನಲ್ಲಿ ಆ ಆಸಕ್ತಿ.